ನಮಸ್ಕಾರ, ಈ ವಿಡಿಯೋಗೆ ಸ್ವಾಗತ. ಹೌದು, ನೀವು ನೋಡಿದ್ದು ಓದಿದ್ದು ನಿಜವೇ. ಈ ವಿಡಿಯೋದಲ್ಲಿ ನೀವು 2,000 ರೂಪಾಯಿ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಬಹುದು. ಹೇಗೆ ಎನ್ನುವುದನ್ನು ಮುಂದಿನ ಹಂತಗಳಲ್ಲಿ ವಿವರಿಸುತ್ತೇನೆ. ಬಹುಮಾನವಿದೆ ಎಂದ ಮೇಲೆ ಒಂದು ಸ್ಪರ್ಧೆವಿದೆ ಎಂದಾಯಿತಲ್ಲವೇ? ಹೌದು, ಒಂದು ಚಿಕ್ಕ ಆಕರ್ಷಕ ಸ್ಪರ್ಧೆ ಇದೆ. ಆದರೆ ನಾನು ನಿಮ್ಮಿಂದ ಈ ಸ್ಪರ್ಧೆಯಲ್ಲಿ ಭಾಗವಹಿಸಲು ಯಾವುದೇ ರೀತಿಯಲ್ಲಿ ಹಣವನ್ನು ಕೇಳುವುದಿಲ್ಲ. ಯಾರು ಬೇಕಾದರೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ಈ ಸ್ಪರ್ಧೆಯಲ್ಲಿ ಉಚಿತವಾಗಿ ಭಾಗವಹಿಸಬಹುದು. ಅಷ್ಟೇ ಅಲ್ಲ, ಹಾಗೂ ಗೆದ್ದರೆ 2,000 ರೂಪಾಯಿ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಬಹುದು. ಏನು ಸ್ಪರ್ಧೆ? ಇಲ್ಲಿ ಕನ್ನಡದ ಹಲವಾರು ಅರ್ಥಗರ್ಭಿತ ಶಬ್ದಗಳನ್ನು ಬಳಸಲಾಗಿರುತ್ತದೆ. ಆದರೆ ಒಂದು ಶಬ್ದ ಮಾತ್ರ ಪುನರಾವರ್ತನೆಯೇ ಆಗಿರುತ್ತದೆ. ಆ ಶಬ್ದ ಯಾವುದು ಎಂದು ನೀವು ಕನ್ನಡದಲ್ಲಿ ಕಾಮೆಂಟ್ ಮಾಡಬೇಕು. ಆ ಶಬ್ದ ಪ್ರಕಟಗೊಂಡ ಕ್ಷಣದಿಂದ ಯಾರು ಮೊದಲು ಕಾಮೆಂಟ್ ಮಾಡುತ್ತಾರೋ ಅವರೇ ಜಯಶಾಲಿಗಳು. ಆದರೆ ಇಂಗ್ಲಿಷ್ ಅಕ್ಷರ ಬಳಸಿ ಆಗಲಿ ಅಥವಾ ಕಂಗ್ಲೀಷ್ನಲ್ಲಿ ಆಗಲಿ ಉತ್ತರಿಸಿದರೆ ಅರ್ಹಗೊಳ್ಳಲಾರದು. ಶಬ್ದ ಪ್ರಕಟಗೊಂಡ ರೀತಿಯಲ್ಲಿ ಕನ್ನಡದಲ್ಲಿಯೇ ಟೈಪ್ ಮಾಡಿ ಕಾಮೆಂಟ್ ಮಾಡಬೇಕು. ಕನ್ನಡದಲ್ಲಿ ಟೈಪ್ ಮಾಡಿ ಕಮೆಂಟ್ ಮಾಡುವುದು ಹೇಗೆ ಎಂದು ನಾನು ಈ ಹಿಂದೆ ಒಂದು ವಿಡಿಯೋವನ್ನು ಹಾಕಿದ್ದೇನೆ. ಅದರ ಸ್ಕ್ರೀನ್ಶಾಟ್ ಫೋಟೋ ಅನ್ನು ನಿಮಗೆ ನನ್ನ ಚಾನಲ್ನಲ್ಲಿ @DeepakLakshmi1 ಅನ್ನೋದು ನನ್ನ ಚಾನಲ್ನ ಹೆಸರು, ಅಲ್ಲಿ ಈ ವಿಡಿಯೋವನ್ನು ಹುಡುಕಲು ಸಹಾಯವಾಗುವಂತೆ ಅದರ ಸ್ಕ್ರೀನ್ಶಾಟನ್ನು ಈಗ ಹಾಕಿರುತ್ತೇನೆ, ನೋಡಿ ಕಲಿತುಕೊಳ್ಳಿ. ನೋಡಿ, ಅಂದದ್ದನ್ನು ಬರೆಯುವ ಮೊಬೈಲ್ ಅಂದರೆ ನೀವು ಕನ್ನಡದಲ್ಲಿ ಟೈಪ್ ಮಾಡಬೇಕು ಅಂತ ಇಲ್ಲ, ನೀವು ಬಾಯಲ್ಲಿ ಸ್ಪಷ್ಟವಾಗಿ ಹೇಳಿದರೆ ಸಾಕು, ಅದು ತನ್ನಿಂದ ತಾನೇ ಟೈಪ್ ಮಾಡಿಕೊಳ್ಳುತ್ತದೆ. ಹಾಗೆ ಕನ್ನಡ ಅಕ್ಷರವನ್ನು ಬಳಸಿ ನೀವು ಬಾಯಿಂದ ಹೇಳಿ ಟೈಪ್ ಮಾಡಿ ಕಳಿಸುವುದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ವಿವರವಾಗಿ ಹೇಳಿದ್ದೇನೆ. ಇದನ್ನು ನೀವು ಕಲಿತುಕೊಳ್ಳಬೇಕೆಂಬುದಾಗಿ ಈ ಲಿಂಕನ್ನು ಹಾಕಿದ್ದೇನೆ. ದಯವಿಟ್ಟು ನನ್ನ ಚಾನಲ್ನಲ್ಲಿ ಹುಡುಕಿ ಇದನ್ನು ನೀವು ಕಲಿತುಕೊಳ್ಳಬೇಕಾಗಿ ವಿನಂತಿಸುತ್ತೇನೆ. ಈ ವಿಡಿಯೋದಲ್ಲಿ ನಾನು ಸ್ಪರ್ಧೆ ಏನು, ಹೇಗೆ ಭಾಗವಹಿಸಬೇಕು, ವಿಜೇತರನ್ನು ಹೇಗೆ ಆರಿಸಲಾಗುತ್ತದೆ, ಬಹುಮಾನ ಏನು ಎಂಬ ಎಲ್ಲ ವಿಷಯಗಳನ್ನು ಹಾಗೂ ಸ್ಪರ್ಧೆಯ ನಿಯಮಗಳನ್ನು ನಿಮಗೆ ತಿಳಿಸುತ್ತಿದ್ದೇನೆ. ಪಾರದರ್ಶಕವಾಗಿ ಸ್ಪರ್ಧೆಯನ್ನು ನಡೆಸಲು ಹಾಗೂ ಬಹುಮಾನ ವಿತರಿಸಲು ನಿಮ್ಮೆಲ್ಲರ ಸಹಭಾಗಿತ್ವ, ಸಲಹೆ ಹಾಗೂ ಸಹಕಾರಗಳನ್ನು ನಿರೀಕ್ಷಿಸುತ್ತೇನೆ. ಈ ವಿಡಿಯೋ ಸ್ಪರ್ಧೆಯ ಬಗ್ಗೆ ಪೀಠಿಕೆ ಅಂದರೆ ಇಂಟ್ರೊಡಕ್ಷನ್ ಅನ್ನು ನಿಮಗೆ ತಿಳಿಸಿಕೊಡುವ ಉದ್ದೇಶದಿಂದ ದಿನಾಂಕ 14-11-2025ರಂದು ಸಾಯಂಕಾಲ 7 ಗಂಟೆಗೆ ಪ್ರಕಟಗೊಳಿಸಲಾಗಿರುತ್ತದೆ.
ನೀವು ಸ್ಪರ್ಧೆಯ ನಿಯಮಗಳನ್ನು ಸರಿಯಾಗಿ ಅರಿತುಕೊಳ್ಳಲು ಹಾಗೂ ಕನ್ನಡದಲ್ಲಿ ಟೈಪ್ ಮಾಡಲು ಕಲಿಯುವಂತೆ ಕೆಲವು ದಿನಗಳ ಅಂತರವನ್ನು ಕೊಟ್ಟು ದಿನಾಂಕ 18-11-2025ರಂದು ಸಾಯಂಕಾಲ 7 ಗಂಟೆಗೆ ಸ್ಪರ್ಧೆಯ ಮೊದಲ ಭಾಗವು ಪ್ರಕಟಗೊಳ್ಳಲಿದೆ. ಈ ಮೊದಲ ಭಾಗದಲ್ಲಿ ಕನ್ನಡದ ಸೊಗಸಾದ 10 ಅವಳಿ ಶಬ್ದಗಳು ಹಾಗೂ ಅವುಗಳ 10 ಜವಳಿ ಶಬ್ದಗಳು, ಹೀಗೆ ಒಟ್ಟು 20 ಶಬ್ದಗಳ ರಸದೌತಣವನ್ನು ಚಿಕ್ಕ ವಿವರಣೆಯ ಮೂಲಕ ನಿಮಗೆ ಉಣಿಸಲಾಗುತ್ತದೆ. ಅವಳಿ ಜವಳಿ ಶಬ್ದಗಳು ಎಂದರೆ ನೋಡಲು ಒಂದೇ ಥರ ಕಾಣುವಂಥ ಶಬ್ದಗಳು. ಉದಾಹರಣೆಗೆ ಮರ, ಮಠ, ಪ್ರಯಾಸ, ಆಯಾಸ, ಉಚ್ಚಾರಣೆ, ಉಚ್ಚಾಟನೆ ಇತ್ಯಾದಿ. ಈ ಮೊದಲನೇ ಭಾಗದ ನಂತರ ದಿನಾಂಕ 19 ನವೆಂಬರ್ ಎರಡನೇ ಭಾಗವು, 20ರಂದು ಮೂರನೇ ಭಾಗವು, 21ರಂದು ನಾಲ್ಕನೇ ಭಾಗವು ಹಾಗೂ 22ರಂದು ಐದನೇ ಭಾಗವು ಪ್ರತಿದಿನ ಸಾಯಂಕಾಲ 7 ಗಂಟೆಗೆ ಪ್ರಕಟವಾಗುತ್ತದೆ. ಹೀಗೆ ಪ್ರಕಟಗೊಂಡ ವಿಡಿಯೋಗಳನ್ನು ತಕ್ಷಣ ಮೊಬೈಲಲ್ಲಿ ಪಡೆದುಕೊಳ್ಳಲು ನೀವು ಸಬ್ಸ್ಕ್ರೈಬ್ ಆಗುವುದು ಹಾಗೂ ಬೆಲ್ ಬಟನ್ ಒತ್ತಿ ನೋಟಿಫಿಕೇಷನ್ ಬರುವಂತೆ ತಯಾರಾಗಿರುವುದು ವಿಜೇತರಾಗಲು ಒಂದು ಮುಖ್ಯ ಕೀಲಿಕೈ ಆಗಿರುತ್ತದೆ. ಈ 5 ವಿಡಿಯೋಗಳಲ್ಲಿ ಪೀಠಿಕೆಯ ಈ ವಿಡಿಯೋವನ್ನು ಬಿಟ್ಟು ಒಂದು ವಿಡಿಯೋಗೆ 20ರಂತೆ ಒಟ್ಟು 100 ಶಬ್ದಗಳು ನಿಮಗೆ ದೊರೆಯುತ್ತವೆ. ಆದರೆ ವಾಸ್ತವವಾಗಿ 99 ಶಬ್ದಗಳು ಮಾತ್ರ ಇರುತ್ತವೆ. ಒಂದು ಶಬ್ದವು ಪುನರಾವರ್ತಿತವಾಗಿ ಉಪಯೋಗಿಸಲ್ಪಟ್ಟಿರುತ್ತದೆ. ನಿಮ್ಮನ್ನು ವಿಜೇತರಾಗಿಸುವ ಆ ಶಬ್ದವು ಯಾವುದೇ ವಿಡಿಯೋದಲ್ಲಿಯೂ ಪುನರಾವರ್ತನೆಯಾಗಬಹುದು. ಪುನರಾವರ್ತನೆಯಾದ ತಕ್ಷಣ ನಿಮ್ಮ ಸಮಯ ಪ್ರಾರಂಭವಾಗುತ್ತದೆ. ಯಾರು ಮೊದಲು ಸರಿಯಾಗಿ ಕನ್ನಡದಲ್ಲಿ ಪ್ರಕಟಗೊಳಿಸಲ್ಪಟ್ಟಂಥ ಶಬ್ದದ ಹಾಗೇನೆ ಕನ್ನಡದಲ್ಲಿ ಕಮೆಂಟ್ ಮಾಡುತ್ತಾರೋ ಅವರೇ ವಿಜೇತರು. ಹೀಗಿರುವುದರಿಂದ ವಿಜೇತರನ್ನ ನಾನಾಗಲಿ ಅಥವಾ ಬೇರೆ ಯಾರಾಗಲಿ ಆರಿಸುವುದಿಲ್ಲ. ನೀವೇ ವಿಜೇತರು ಎಂಬುದಾಗಿ ಆ ಕ್ಷಣದಲ್ಲಿಯೇ ಎಲ್ಲರಿಗೂ ತಿಳಿದು ಬರುತ್ತದೆ. ಯಾಕೆಂದರೆ ಯಾರು ಮೊದಲು ಕಾಮೆಂಟ್ ಮಾಡಿದ್ದಾರೋ ಅದು ಕಾಮೆಂಟ್ ಸೆಕ್ಷನ್ನಲ್ಲಿ ನನಗೂ ನಿಮಗೂ ಒಂದೇ ಸಲ ಕಾಣುತ್ತದೆ. ಆದರೆ ನಿಯಮಬದ್ಧವಾಗಿರಬೇಕು ಅಷ್ಟೆ.
ಸರಿಯಾದ ಶಬ್ದವನ್ನು ನೀವು ಪೋಸ್ಟ್ ಮಾಡಿದ ನಂತರ ಅದರ ಮುಂದೆನೇ ರಿಪ್ಲೈಯಲ್ಲಿ ಅದು ಯಾವ ಯಾವ ವಿಡಿಯೋಗಳಲ್ಲಿ ಎಷ್ಟನೇ ನಂಬರಲ್ಲಿ ಬಂದಿತ್ತು ಎಂಬುದಾಗಿ ನೀವು ಪ್ರಕಟಗೊಳಿಸಿದರೆ ಎಲ್ಲರಿಗೂ ನೀವೇ ವಿಜೇತರು ಎಂಬುದಾಗಿ ಕನ್ಫರ್ಮ್ ಆಗುತ್ತದೆ. ಶುಭವಾಗಲಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕನ್ನಡದಲ್ಲಿ ಟೈಪ್ ಮಾಡುವಂಥ ಜ್ಞಾನವನ್ನು ಪಡೆದುಕೊಂಡು ಸಿದ್ಧವಾಗಿರ್ರಿ. ಮುಂದಿನ ಮೊದಲ ವಿಡಿಯೋ 18ನೇ ತಾರೀಕು ನವೆಂಬರ್ ಸಂಜೆ 7 ಗಂಟೆಗೆ ನಿಮ್ಮ ಮೊಬೈಲಲ್ಲಿ. ಸ್ಪರ್ಧೆ ಬಗ್ಗೆ ಎಲ್ಲ ಮಾಹಿತಿಯನ್ನು ಸವಿವರವಾಗಿ ವಿವರಿಸಿದ್ದೇನೆ. ಆದರೂ ಏನಾದರೂ ಪ್ರಶ್ನೆಗಳು ಇದ್ದರೆ ಈ ವಿಡಿಯೋಗೆ ಕಾಮೆಂಟ್ ಮೂಲಕ ಪ್ರಶ್ನೆ ಕೇಳಿ, ನಾನು ಖಂಡಿತವಾಗಿಯೂ ಉತ್ತರಿಸುತ್ತೇನೆ. ಸರಿಯಾದ ಉತ್ತರದೊಂದಿಗೆ ಸಿಗುವ ಅವರ ಐಡಿಯಲ್ಲಿ ರಿಪ್ಲೈ ಮೂಲಕ ನಾನು ಒಂದು ವಿಶೇಷ ವಿಧಾನದೊಂದಿಗೆ ಅವರನ್ನು ಸಂಪರ್ಕಿಸಿ ಅವರಿಗೆ ಹಣ ವರ್ಗಾಯಿಸುವ ಕಾರ್ಯವನ್ನು ಪಾರದರ್ಶಕವಾಗಿಯೂ ವಿಶ್ವಾಸಪೂರ್ವಕವಾಗಿಯೂ ಮಾಡುತ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ತಯಾರಾಗಿ ನೆನಪಿಡಿ, 18ನೇ ತಾರೀಕು ನವೆಂಬರ್ ಸಂಜೆ 7 ಗಂಟೆಗೆ ಮೊದಲನೇ ವಿಡಿಯೋ. ವಿಜಯೀ ಭವ.